ನ್ಯೂಸ್ಗೆ ಸ್ವಾಗತ ನಾನು ಅಮಿನ್ ಶೇಖ್ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಕುಡಿಯುವ ನೀರಿನ ಕೆರೆ ಪಕ್ಕದಲ್ಲಿರುವ ಈ ರಸ್ತೆ ತಗ್ಗು ಗುಂಡಿ ಬಿದ್ದು ಹದಗೆಟ್ಟಿದ್ದು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಆಕ್ರೋಶ ವ್ಯಕ್ತಪಡಿಸಿದರು ಈ ರಸ್ತೆ ತಿಮ್ಮಾಪುರ ಗ್ರಾಮದಿಂದ ಬರದೂರು ಗ್ರಾಮದವರೆಗೂ ಇಪ್ಪತ್ತು ಕಿಲೋಮೀಟರ್ ರಸ್ತೆ ತೀರಾ ಹದಗೆಟ್ಟಿದ್ದು ಈ ರಸ್ತೆ ಗುಂಡುಗಳಲ್ಲಿ ಅಪಘಾತಗಳು ಸಂಭವಿಸುತ್ತಿವೆ ದಿನನಿತ್ಯ ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಪ್ರಾಣ ಕಳೆದುಕೊಳ್ಳುವ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಶೀಘ್ರದಲ್ಲೇ ಎಚ್ಚೆತ್ತುಕೊಂಡು ಈ ರಸ್ತೆ ಗುಂಡಿಯನ್ನು ಮುಚ್ಚಿ ಆ ರಸ್ತೆಯನ್ನು ಸರ್ಕಾರ ಹೊಸದಾಗಿ ಡಾಂಬರೀಕರಣ ನಿರ್ಮಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ರು ರೋಣ ಶಾಸಕರು ಇದೇ ರಸ್ತೆಯಲ್ಲಿ ಓಡಾಡಿದ್ರೂ ಕೂಡ ರಸ್ತೆಯನ್ನು ಡಾಂಬರೀಕರಣ ಮಾಡಲು ಮುಂದಾಗ್ತಾ ಇಲ್ಲ ಇನ್ನಾದರೂ ಈ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಸಂದರ್ಭದಲ್ಲಿ ವಾಹನ ಸವಾರ ಮುಡಿಯಪ್ಪ ಕಮ್ಮಾರ್ ಅವರು ಆಗ್ರಹಿಸಿದರು ವರದಿಯಂದಪರುದ್ರಪ್ಪ ಕೋಳೂರ್ ಕೊಪ್ಪಳ ಗದಗ ತಾಲೂಕಿನ ನಾಪುರ ಗ್ರಾಮದಿಂದ ಹಳಿಗುಡ್ಡಿ ಮಾರ್ಗವಾಗಿ ಬರ್ದೂರ್ ಗ್ರಾಮದವರಿಗೆ ರಸ್ತೆ ಅಂತೂ ಏನು ತೆಗ್ಗು ಗುಂಡಿ ಬಿದ್ದು ಪೂರ್ಣ ಹದಗೆತ್ತೋಗಿದೆ ವಾಹನ ಸವಾರರಂತೂ ಎಟತ್ತನೆ ಬೀಳತ್ತರೋ ಹೋಗ್ತಾರೆ ಅಷ್ಟು ತೆಗ್ಗಾಗಿ ಯಾರಿಗೂ ಹೋಗಕ್ಕೆ ಬರಕ ಅನುಕೂಲತೆ ಇಲ್ಲ ಆಮೇಲೆ ಅದ ರಸ್ತೆಯಲ್ಲಿ ಋಣದಿಂದ ಮುಂಡ್ರಿಗೆವರೆಗೂ ಬಸ್ ಓಡಾಡುತ್ತಾ ಬಸ್ ಓಡಾಡಿದ್ರು ಸುತ್ತ ಅವ್ ಎರಡು ಸಲ ಓಡಾಡುತ್ತಾ ಅವ್ರಿಗೆ ಸತ್ಯ ಒಂದು ತೆಗ್ಗಿ ಬಿದ್ದು ಆ ಒಂದು ಇದೇನು ಪಾಠ ಕಟ್ಟ ವ್ಯವಸ್ಥೆ ಆಗತ್ತ ಡ್ರೈವರ್ ಕಂಡಕ್ಟರ್ ಅಂತ ಇವತ್ತು ರೋಡ್ ಮಾಸ್ಟರ್ ಅಂತ ಹೇಳ್ತಾರೆ ಇವತ್ತು ಏನೈತೆ ಆ ರಕ್ಷಣೆ ಇವತ್ತು ಸರ್ಕಾರ ಶೀಘ್ರದಾಗ ಕೈ ಕೈಗೆಟ್ಕೊಂಡು ಆ ರಬ್ಬರ್ ರಬ್ಬರ್ಸೆ ಹಾಕಿ ಎಲ್ಲರಿಗೆ ಅನುಕೂಲತೆ ಮಾಡಿಕೊಡ್ಬೇಕು ಅಂದ್ರೆ ಬಸ್ ಸವರಿಗೆ ಆಯ್ತು ವಾಹನ ಸವರಿಗೆ ಆಯ್ತು ರೈತರಿಗೆ ಆಯ್ತು ಎಲ್ಲರಿಗೆ ಅನುಕೂಲ ಆಗುತ್ತೆ ಒಂದು ರೈಲ್ವೆ ರೀತಿಯಲ್ಲಿ ಆ ರೈಲ್ವೆ ಹೋಗಾರಿಗೆ ಸತ್ಯ ಬಸ್ ಇಳ್ಕೊಂಡು ಆ ಮುಂದೆ ಕೊಪ್ಪಳಕ್ಕ ಗಡಿಗ್ ಹೋಗಾರಿಗೆ ಸತ್ಯ ಅನುಕೂಲ ಆಗುತ್ತೆ ಅದು ಶೀಘ್ರದಲ್ಲಿ ಮಾಡ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂಥ ಈ ಮಾಧ್ಯಮ ಮೂಲಕ ನಾವು ಮನವಿ ಮಾಡ್ತೀನಿ ಧನ್ಯವಾದಗಳು ಗ್ರಾಮದಿಂದ ಹಳ್ಳಿಗುಡಿ ವಯ ಹಳ್ಳಿಗುಡ್ಡ ಇದ್ದ ನೀರು ಬರ್ದರ್ವರೆಗೂ ಈ ರೋಡ್ ರಸ್ತೆ ಏನೈತೆ ಅಂದ್ರೆ ತೆಗ್ಗು ಗುಂಡಿ ಬಿದ್ದು ಇವತ್ತಿನವರೆಗೆ ಬೈಕ್ ಸವಾರರು ವಾನ್ ಸವಾರ್ ಯಾವ್ದ್ ಗಾಡಿ ಯಾ ರೋಡ್ ಎಲ್ಲಾ ಕೆಟ್ಟ ಎಲ್ಲಿ ಬೀಳ್ತಿವೋ ಎಲ್ಲಿ ಬಿಡ್ತಿವೋ ಗೊತ್ತಿರೀ ಬರ್ದ್ರ ಮಟ್ ಬೈಕ್ ನೋ ಬೈಕ್ನ ಪ್ರಕಾರ ಮೂರ್ ಸೀಟ್ ಹೋಗಕ್ಕಾಗೋದಿಲ್ಲ ಬರ್ದ್ರ ಮಟ್ಕನ ಹಿಂಗೈತಿದೆ ರೋಡ್ ತಿಮ್ಮಾಪದ ಅಪ್ ಟು ತಿಮಾಪುರದ ಬರ್ದರ್ ಮಟ್ಕನ ಹಿಂಗ ಐತಿ ನೋಡ್ರಿ ರೋಡ್ ಇದು ಯಾರು ಗ ಎಲ್ಲಿ ಯಾರ ಮನೆ ಕೊಟ್ರೆ ಏನಾರು ಹೇಳಿರಿ ಎಮ್ ಎಲ್ ಎರ್ಗೆ ಎಮ್ ಎಲ್ ಎರ್ಗೆ ಏನೂ ಹೇಳಿಲ್ಲ ಬಿಡ್ರಿ ಈಗ ಯಾರು ಎಮ್ ಎಲ್ ಎರ್ ಬಂದಿಲ್ಲ ಏನು ಇದು ಅಡ್ಡಾಡ್ತಾರಲ್ರಿ ತಾವ ಈ ಸ್ಕೇತ್ರದ ಎಮ್ ಎಲ್ ಎರ್ ನೋಡ ನೋಡಂಗಿಲ್ಲ ಅಲ್ಲ ರೀ ಎಲ್ಲಾರು ಅಡ್ಡಾಡ್ತಾರೆ ಅವು ಒಟ್ಟು ಆದ್ರೆ ಮಾಡಿ ಇವತ್ತಿಗೋ ಅವ್ರು ಯಾರೂ ಮಾಡಿಲ್ಲ ರೀ ಇದನ್ನ ನೋಡ ತಮೇಶ ರೀ ಮಡಿಯಪ್ಪ ಕಮ್ಮಾರ ಅಂತಂದ್ರೆ ಕೋಟುಂಚಿ ನೋಡಿರಿ ಎಂದರೆ ಯಾರು ಮಾಡಿಲ್ಲ ಇಂಥದಾಗ್ ಹಾಂ ಇಂಥದ್ರಾಗ ಇದು ಇಲ್ಲಿಂದ ಇಲ್ಲಿಂದ ಬರ್ದೂರ್ ಮಠ ಹಿಂಗಿದೆ ತಿಮಾಪುಟ್ಟು ಬರ್ದೂರ್ ಮಠ ಹಿಂಗಿದೆ ಬಾದ್ರ ಐತೆ ಮಾಡೋಲ್ ಓಟ್ರೆ ಯಾರು ಯಾರು ಬಂದಿಲ್ಲ ಬಿಡ್ರಿ ಮಾರತ್ತ Thank you.